ಆಳಂದ ಪಟ್ಟಣದಲ್ಲೇ ಇರುವ ದೇವರಾಜು ಅರಸು ಮ್ಯಾಟ್ರಿಕ್ ನಂತರದ ಬಾಲಕರ ವಸತಿ ನಿಲಯದಲ್ಲಿ ವಿದ್ಯಾರ್ಥಿಗಳು ವಿವಿಧ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಬೃಹತ್ ಪ್ರತಿಭಟನೆ ನಡೆಸಿದರು. ವಿದ್ಯಾರ್ಥಿಗಳ ಬೇಡಿಕೆ ಈಡೇರಿಸುವಂತೆ ಧ್ವನಿಗೂಡಿಸಿದ ಭೀಮ್ ಆರ್ಮಿ ತಾಲೂಕಾ ಅಧ್ಯಕ್ಷ ಪಿಂಟು ಸಾಲೆಗಾಂವ್ ಮತ್ತು ದಲಿತ ಸೇನೆಯ ತಾಲೂಕಾ ಯುವ ಘಟಕದ ಅಧ್ಯಕ್ಷ ಅಪ್ಪು ಗೋಪಾಳೆ ಅವರ ನೇತೃತ್ವದಲ್ಲಿ ಪ್ರತಿಭಟನೆಗೆ ಸಾಥ್ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ವಿದ್ಯಾರ್ಥಿಗಳು, ವಸತಿ ನಿಲಯದಲ್ಲಿ ಬದುಕುತ್ತಿರುವ ವಿದ್ಯಾರ್ಥಿಗಳು ಮೂಲಭೂತ ಸೌಕರ್ಯಗಳಿಲ್ಲದೆ ಪರದಾಡುವಂತಾಗಿದೆ. ಕೂಡಲೇ ವಿದ್ಯಾರ್ಥಿಗಳ ಸಮಸ್ಯೆ ಬಗೆಹರಿಸುವಂತೆ ತಾಲೂಕಾ ಅಧಿಕಾರಿಗಳಿಗೆ ಒತ್ತಾಯಿಸಿದರು. ಸ್ಥಳಕ್ಕೆ ಭೇಟಿ ನೀಡಿದ ತಾಲೂಕಾ ಅಧಿಕಾರಿ ಶರಣಬಸಪ್ಪ ಪಾಟೀಲ್ ವಿದ್ಯಾರ್ಥಿಗಳ ಸಮಸ್ಯೆಯನ್ನ ಆಲಿಸಿ ಕೂಡಲೇ ಸಮಸ್ಯೆಯನ್ನ ಬಗೆಹರಿಸುವ ಭರವಸೆ ನೀಡಿದ ನಂತರ ಪ್ರತಿಭಟನೆ ಹಿಂಪಡೆಯಲಾಯಿತು.
ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ನನ್ನ ಹೆಸರು ಆಕಾಶ್ ರೀ. ನಾ ಬೆನ್ನೇಶ್ವರದಿಂದ ಬಂದೀನಿ ರೀ ಸರ್. ಇಲ್ಲಿ ನನ್ನ ಜೂನಿಯರ್ ಕಾಲೇಜ್ ಅಂತ ಡಿಗ್ರಿ ಅಂತ ಫಿಫ್ತ್ ಸೆಮ್ ಸರ್. ಅಡ್ಗೆ ಸಮಸ್ಯೆ ಅಲ್ಲಿ ಇಲ್ಲಿ ಮಕ್ಕಳ ಸಮಸ್ಯೆಗಳು ಅವ ಸರ್. ಮತ್ತು ಇನ್ನೊಂದು ಏನ್ರಿ, ಏನ್ರಿ ಸಮಸ್ಯೆ ಕೇಳೋಕೆ ಹೋದ್ರೆ ಸ್ಟಾಫ್ದವ್ರಿಗೆ ಪರ್ಸ್ನಲ್ ಅಂತ ಬಾ ಅಂದಕ್ಕೆ ಬೈತಾರೆ ಸರ್. ಪರ್ಸ್ನಲ್ ನಂದು ನಿಂದು ಏನು ಪರ್ಸ್ನಲ್ ಅದ ಬಾ ನೋಡೋಣ ಅಂತದಾರೆ ಸರ್. ಹ್ಯಾಂಗೆ ಮಾಡಿದ್ರಿ ಸರ್ ನಾವು ಹಿಂಗಾದ್ರಿ? ಯಾ ಮತ್ತೆ ಏನ್ ಬಿ ಹಿಂಗ ನೀರಿಂದ ಅಲ್ರಿ ಸರ್, ಊಟದ ಅಲ್ರಿ, ಬಾತ್ರೂಮ್ದ ಅಲ್ರಿ. ಬಾತ್ರೂಮ್ದ ಎಷ್ಟು ಸಲ ಹೇಳಿದ್ರ ಆ ಜಾಳ ಬರ್ತಾರೆ ಮ್ಯಾಗ ಸರ್. ಆ ಕ್ಲೀನ್ ಮಾಡ್ಸಂದ್ರ ಸಾವಿರ ಸಲ ಹೇಳಿದ್ರ ಅಂದ್ರ ಬಿ ಅದು ತಲೆ ಕಟ್ಸ್ಕೊಂಡಿಲ್ಲ ಸರ್. ಇಷ್ಟು ಮಾಡ್ತಾರೆ ಸರ್. ಹೇಳೋದು ಒಂದ್ ಬಿ ಒಂದ್ ಮಾತ ನೂರ್ ಸಲ ಹೇಳ್ಸ್ಕೊತಾರೆ ಸರ್. ಒಂದ್ ಮಾತ್ ಎರಡ್ ಸಲ ಮೂರ್ ಸಲ ಹೇಳ್ತಾರೆ ಸರ್. ಇಪ್ಪತ್ ಇಪ್ಪತ್ತಿ ಇಪ್ಪ ಬರಬರ ಹೇಳಿದ್ರೆ ಹ್ಯಾಂಗ್ ಮಾಡಿದ್ರಿ ಸರ್? ಹಾಗ.
ಊಟ ರೆಡಿ ಆಗ್ತಾ ಇಲ್ಲ. ಅಡಿಗೆ ಸ್ಟಾಫ್ದವ್ರಂತೂ ಬೆಳಿಗ್ಗೆ ಆರು ಗಂಟೆಗೆ ಡ್ಯೂಟಿಗೆ ಬರಬೇಕು, ಅವ್ರು ಬರ್ತಾ ಇಲ್ಲ ಸರಿಯಾಗಿ ಸಮಯ ಸರಿಯಾಗಿ. ಮತ್ತು ಕುಡಿಯೋ ನೀರಿನ ಸಮಸ್ಯೆ, ಬೋರ್ವೆಲ್ ಕೆಟ್ಟೋಗಿ ಒಂದು ವಾರ ಆಯಿತು. ಆ ಬೋರ್ವೆಲ್ ಸಮಸ್ಯೆಗೆ ಇನ್ನೂ ಏನು ಪರಿಹಾರ ಮಾಡಿಲ್ಲ. ಮತ್ತು ಫಿಲ್ಟರ್ ವಾಟರ್ ಫಿಲ್ಟರ್ ಮಷಿನ್ ಇದೆ, ಅದು ವಾಟರ್ ಫಿಲ್ಟರ್ ಮಾಡ್ತಾ ಇಲ್ಲ.
ಹಲೋ
ಬಾತ್ರೂಮ್ ಕ್ಲೀನಿಂಗ್ ಬಾತ್ರೂಮ್ ಕ್ಲೀನಿಂಗ್ ನಮ್ಮ ಹಾಸ್ಟೆಲ್ನಲ್ಲಂತೂ ಒಂದು ವಾರಕ್ಕೆ ಒಂದ್ಸಲ ಕ್ಲೀನಿಂಗ್ ಮಾಡಿಸೋದೇ ಇಲ್ಲ ಕೆಲವೊಂದು ಟೈಮ್.
ಹಲೋ ರೀ ಮೇಡಮ್.
ತರಕಾರಿ ಸಮಸ್ಯೆ, ತರಕಾರಿ ವಾರಕ್ಕೆ ಒಂದ್ಸಲ ತಂದು ಇಟ್ಟು ಹೋಗ್ತಾರೆ.
ಹಾ ರೀ, ಹೇಳ್ತೇನೆ ರೀ, ಕಳಿಸ್ತೇನೆ.
ಪ್ರತಿದಿನ ಫ್ರೆಶ್ ತರಕಾರಿ ತರಲ್ಲ, ಪ್ರತಿದಿನ ಫ್ರೆಶ್ ತರಕಾರಿ ತರ್ಬೇಕು ಇಲ್ಲಿ.
ಟೋಟಲ್ ಇಲ್ಲಿ ಒಂಬತ್ತು ಪಾಯಿಂಟ್ಸ್ ಹಾಕಿರಿ ನೀವು, ಏನೇನ್ ಪ್ರಾಬ್ಲಮ್ಸ್ ಅದಾವ ಅನ್ನೋದು.
ಸರ್, ಅದು ಇದು ಒಂದು ಹಾಕಿಲ್ಲ ಸರ್, ಆ ಒಯ್ಯಕಲ್ಲ.
ಊಟ ಸಮಸ್ಯೆ ಹೇಳಿರಿ, ಟೈಮ್ ಮೇಂಟೈನ್ ಆಗಲ್ಲ ಆಗ್ಯದ ಅಂತ ಹೇಳಿ. ಆ ಊಟ ಸಮಸ್ಯೆಗೆ ಈಗ ಏನಪ್ಪಾ ಅಂದ್ರೆ ಇವ್ರು ಡಿ ಗ್ರೂಪ್ ಸ್ಟಾಫ್ ಎಲ್ಲಾರು ಎಲ್ಲರಿಗೆ ವಾರ್ನಿಂಗ್ ಮಾಡ್ತೀವಿ. ಆರು ಗಂಟೆಗೆ ಎಲ್ಲರೂ ಕರೆಕ್ಟಾಗಿ ಇಲ್ಲಿ ಹಾಸ್ಟೆಲ್ನಾಗ ಇರ್ಬೇಕು. ಅವ್ರು ಟೈಮಿನ ಮೇಲೆ ಬಂದ್ರಂದ್ರೆ ಇದು ಆಲ್ಮೋಸ್ಟ್ ಸಮಸ್ಯೆ ಆಗಲ್ಲ. ಎಸ್ಪೆಷಲಿ ಪಿ ಯು ಹುಡುಗರು ಏನದಾರ ಅಂತ ಹುಡುಗರಿಗೆ ಅಷ್ಟೇ ಜರ ಎಂಟು ಗಂಟೆಗೆ ಅದು ಬೇಕೇನ್ರಿ ಅವ್ರಿಗೆ ಊಟ?
ಸರ್, ಡಿಗ್ರಿದವ್ರಿಗೂ ಬೇಕು ಸರ್. ಸರ್, ಡಿಗ್ರಿದವ್ರಿಗೂ ಅಷ್ಟೇ ಸ್ಟಾರ್ಟ್ ಆಗ್ತದೆ.
ಅಂದ್ರೆ ನಿಮಗೆ ಎಂಟುವರೆಗೆ ಅದ ಆದ್ರೂ ನಿಮಗೆ ಸ್ವಲ್ಪ
ಎಂಟುವರೆ ಕ್ಲಾಸ್ ಸ್ಟಾರ್ಟ್ ಆಗ್ತಾವ್ರಿ ಸರ್.
ಸರ್, ಎಂಟುವರೆ ಬಿಡ್ರಿ, ಒಂದು ಎಕ್ಸಾಕ್ಟ್ ಟೈಮ್.
ನಿಮ್ಮದು ಡಿಗ್ರಿ ಇದ್ನು
ಹಾಂ ರೀ, degree V K G degree college ಎಂಟಕ್ಕೆ ಊಟ ರೆಡಿ ಇರ್ಬೇಕು ನೋಡಿ ಸರ್.
sir. ಏನೇ ಇರಲಿ ಅದು ಎಂಟಕ್ಕೆ ಊಟ ರೆಡಿ ಇರ್ಬೇಕು.
ಆಯ್ತಾಯ್ತು. ಹ್ಮ್ ಎಂಟು ಗಂಟೆಗೆ ಊಟ ರೆಡಿ ಆಗಪ್ಲೆ ವ್ಯವಸ್ಥೆ ಮಾಡ್ರಿ.
ಅವರು ಆರು ಗಂಟೆಗೆ ಬರ್ಬೇಕ್ರಿ. ಆರು ಗಂಟೆ ಒಂದ್ ನಿಮಿಷ ಬಂದ್ರು ಸರ್ ಹೇಳ್ಯಾರ ಅವಾಗ ರೀ, ಏನೋ ಅಪ್ಸೆಟ್ ಮಾಡ್ಬೇಕಂತ. ಅದು ಮುಂದಿಂದ ಅದು ಅವರು ಆಕ್ಷನ್ ತಗೋತಾರ್ರಿ ಅವ್ರು.
ಈಗ ಸ್ಯಾಲ್ರಿ ಕಟ್ ಮಾಡಿಬಿಡಮ್, ಏನು ಮಾಡೋದು. ಫಸ್ಟ್ ಊಟ ಸಮಸ್ಯೆ ಅದು ಈಗ ಹೇಳ್ತೀವಿ ಅಲ್ಲಿ. ಆಮೇಲೆ ನೀರಿಂದ ಏನದ, ಇದು ಬೋರ್ವೆಲ್ ರಿಪೇರ್, ಇದು ಸೆಕೆಂಡ್ ಒನ್, ಅದು ಈಗ ಸೊಲ್ಯೂಷನ್ ಮಾಡ್ತೀವಿ. ಆಮೇಲೆ ವಾಟರ್ ಫಿಲ್ಟರ್ ಅದಲ್ಲ, ಇವು ಎರಡು ಭಾಳ ಅರ್ಜೆಂಟ್ ಅವ, ಎರಡು ಸೊಲ್ಯೂಷನ್ ಮಾಡ್ತೀವಿ. ಆಮೇಲೆ ಬಾತ್ರೂಮ್ ಕ್ಲೀನಿಂಗ್ ಪ್ಲಸ್ ಏನಪ್ಪಾ ಅಂದ್ರೆ ಡೋರ್ ಅದಲ್ಲ, ಇದನ್ನು.
Light light L E D light.
light light ರೀ. ಮತ್ ನಾಳೆ.
ಟ್ಯೂಬ್ಲೈಟ್ಗಳು ಹಾಕ್ರಿ.
ಇಲ್ಲ ನೋಡ್ರಿ ಹಂಗೆ.